ಹಾಯ್ ಎಲ್ರಿಗೂ ನಮಸ್ಕಾರ. AMRUTHA'S PAKASHALAಗೆ ನಿಮ್ಗೆಲ್ರಿಗೂ ಸ್ವಾಗತ. ನಾನಿವತ್ತು ಬಿಳಿ ಹೋಳಿಗೆ ಸೀಕರಣೆ ರೆಸಿಪಿನ ಹೇಳ್ಕೊಡ್ತಾ ಇದ್ದೀನಿ. ಇವಾಗ mango ಸೀಸನ್ ಆಗಿರೋದ್ರಿಂದ ಇವಾಗ ಹೇಗ್ ಮಾಡೋದು ಅಂತ ನೋಡೋಣ. 1 ಕಪ್ಪು ಮೈದಾ ಹಿಟ್ಟನ್ನು ತಗೊಂಡಿದ್ದೀನಿ. ಅದಕ್ಕೆ ಒಂದ್ ಸ್ವಲ್ಪ ಉಪ್ಪು ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಅದನ್ನ ಚೆನ್ನಾಗಿ ಕಲಸ್ಕೋಬೇಕಾಗತ್ತೆ. ಅಂದ್ರೆ ಈಗ ಚಪಾತಿ ಹಿಟ್ಟು ಕಲಿಸ್ತೀರಲ್ವಾ, ಅದೇ ತರ ಸ್ವಲ್ಪ ತೆಳುಗ್ ಕಲಸ್ಕೋಬೇಕಾಗತ್ತೆ. ಈಗ ನೀವು ಹೋಳಿಗೆಗೆಲ್ಲ ಮೈದಾ ಹಿಟ್ಟನ್ನು ಕಲಸ್ಕೊಂತೀರ ಅಲ್ವಾ, ಆ ಕನ್ಸಿಸ್ಟೆನ್ಸಿಗೆ ಕಲಸ್ಕೋಬೇಕಾಗತ್ತೆ. ನೀರ್ ಹಾಕ್ಬಿಟ್ಟು ನಾನು ಚೆನ್ನಾಗಿ ಕಲಸ್ಕೊಂತಾ ಇದ್ದೀನಿ. ನೋಡಿ, ಸ್ವಲ್ಪ ತೆಳುಗಿರ್ಬೇಕು. ಸ್ವಲ್ಪ ಸ್ವಲ್ಪನೇ ನೀರ್ ಹಾಕಿ ಕಲಸ್ಕೊಂತಾ ಇದ್ದೀನಿ, ಮೆತ್ತಗ್ ಕಲಸ್ಕೊಂತಾ ಇದ್ದೀನಿ. ಕೆಲವರು ಸ್ವಲ್ಪ ಗಟ್ಟಿಗೆ ಕಲಸ್ಕೊಂತಾರೆ, ನಾನಿಲ್ಲಿ ಸ್ವಲ್ಪ ತೆಳುಗ್ ಕಲಸಿ ತೋರಿಸ್ತಾ ಇದ್ದೀನಿ. ಈ ಮೆಥಡನ್ನು ಮಾಡಿ ನೋಡಿ, ತುಂಬಾ ಚೆನ್ನಾಗ್ ಬರತ್ತೆ. ನೋಡಿ, ಇವಾಗ ಮೆತ್ತಗ್ ಕಲಸ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿ ಕಲಸಿ ಇಡ್ಬೇಕಾಗತ್ತೆ. ನಾನಿವಾಗ ಇನ್ನೊಂದ್ ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಂತಾ ಇದ್ದೀನಿ. ಇಷ್ಟು ಮೆತ್ತ ಇದ್ರೆ ಸಾಕಾಗತ್ತೆ. ಇವಾಗ ನಾನು ಅದಕ್ಕೆ ಎಣ್ಣೆ ಹಾಕ್ತಾ ಇದ್ದೀನಿ. ಎಣ್ಣೆ ಹಾಕ್ಬಿಟ್ಟು 1ರಿಂದ 2 ಗಂಟೆ ಕಾಲ ನೆನೆಸ್ಬೇಕಾಗತ್ತೆ ಹಿಟ್ಟು. 1 ಅವರ್ ನೆನ್ಸಿದ್ರು ಸಾಕಾಗತ್ತೆ. 1 ಅವರ್ಕಿಂತ ಜಾಸ್ತಿನೇ ನೆನ್ಸಿದ್ರೆ ಇನ್ನೂ ಚೆನ್ನಾಗ್ ಬರತ್ತೆ ಹೋಳಿಗೆ. ನೋಡಿ, ಈ ಕನ್ಸಿಸ್ಟೆನ್ಸಿಗೆ ಈಗ ಮುಚ್ಚಳ ಮುಚ್ಚಿ ಎತ್ತಿಟ್ಬಿಡ್ಬೇಕು. ಇವಾಗ ಅದಕ್ಕೆ ಹೂರ್ಣ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ 3 ಲೋಟ ಆಗೋವಷ್ಟು ನೀರ್ ಹಾಕೊಂಡಿದ್ದೀನಿ. ಈ 3 ಲೋಟ ನೀರಿಗೆ ನಾನೊಂದು 1 ಕಪ್ಪು, ನಾನು ಆಗ್ಲೇ ಮೈದಾ ಹಿಟ್ಟು 1 ಕಪ್ ಹಾಕಿದ್ನಲ್ವಾ, ಅಷ್ಟು ಅಕ್ಕಿ ಹಿಟ್ಟನ್ನ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಸ್ವಲ್ಪ ಎಣ್ಣೆ ಹಾಕೊಂಡಿದ್ದೀನಿ. ಇದು ನೀರ್ ಚೆನ್ನಾಗಿ ಕುದಿಯಕ್ ಬಿಡ್ಬೇಕು. ಕುದಿಯಕ್ ಬಿಟ್ಮೇಲೆ ನಾನಿಲ್ಲಿ ಒಂದ್ ಸೌಟಲ್ಲಿ ಹಾಕಿ ತೋರಿಸ್ತಾ ಇದ್ದೀನಿ. ಬೌಲಿಂದ ಅದನ್ನ ತೆಗ್ದು ಇವಾಗ ಸೌಟಲ್ಲಿ ಹಾಕಿ ತೋರಿಸ್ತಾ ಇದ್ದೀನಿ. ಇವಾಗ ನೀವು ಅಕ್ಕಿ ರೊಟ್ಟಿಗೆಲ್ಲ ಹೇಗ್ ಮಾಡ್ಕೊಂತೀರೋ ಅದೇ ತರನೇ, ಬಟ್ ಅಕ್ಕಿ ರೊಟ್ಟಿಗೆ ಸ್ವಲ್ಪ ಗಟ್ಟಿ ಮಾಡ್ಕೊಂತೀರಾ, ಇದು ಸ್ವಲ್ಪ ಸಾಫ್ಟ್ ಆಗಿರ್ಬೇಕು. ಅಕ್ಕಿ ರೊಟ್ಟಿಗಿಂತ ಸಾಫ್ಟ್ ಆಗಿ ಕಲ್ಸ್ಕೋಬೇಕಾಗತ್ತೆ. ನೋಡಿ, ಇವಾಗ ನಾನು ಒಂದ್ ಬೌಲ್ ಆಗೋವಷ್ಟು ಅಕ್ಕಿ ಹಿಟ್ಟು ಹಾಕಿದ್ದೀನಿ ಇಷ್ಟು ನೀರಿಗೆ. ಅದು ಸಾಫ್ಟ್ ಆಗಿ ಒಂದೆರಡು ನಿಮಿಷ ಹಂಗೆ ಬಿಟ್ಬಿಡ್ಬೇಕು. ಗ್ಯಾಸ್ ಮೇಲೇನೆ ಸಿಮ್ಮಲ್ಲೇ ಬಿಟ್ಬಿಡ್ಬೇಕು. ಇದು ಇನ್ನೂ ಮೆತ್ತಗಾಯ್ತು ಅನ್ಸಿದ್ರೆ ಸ್ವಲ್ಪ ಹಿಟ್ಟಾಕಿ ಅದನ್ನ ಬ್ಯಾಲೆನ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಸಾಫ್ಟ್ ಆಗಿರ್ಬೇಕು, ತುಂಬಾನು ಗಟ್ಟಿ ಇರಬಾರ್ದು. ಯಾಕಂದ್ರೆ ನಾವು ಮೈದಾ ಹಿಟ್ಟಿಗೆ ಹಾಕಿ ಹೂರ್ಣ ರೆಡಿ ಮಾಡ್ತಿರೋದಲ್ವಾ, ಅದಕ್ಕೋಸ್ಕರ. ಇವಾಗ ಅದನ್ನ ತಣ್ಣಗಾಗಕ್ ಬಿಟ್ಟಿದ್ದೀನಿ. ಫುಲ್ಲು ತಣ್ಣಗಾಗ್ಬಾರ್ದು, ಒಂದು ಸ್ವಲ್ಪ ಬೆಚ್ಚಗಿರ್ಬೇಕು. ಬೆಚ್ಚಗಿದ್ದಾಗ್ಲೇನೆ ತೆಗ್ದು ಮೆತ್ತಗೆ ನಾದ್ಕೋಬೇಕಾಗತ್ತೆ. ಚೆನ್ನಾಗಿ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ನಾದ್ಕೋಬೇಕು. ನೋಡಿ, ಈ ತರ ಚೆನ್ನಾಗಿ ಒಂದ್ 2-3 ನಿಮಿಷ ನಾದ್ಕೋಬೇಕು. ನಾನಿಲ್ಲಿ ಫಾಸ್ಟ್ ಆಗಿ ನಿಮಗೆ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕೋಬೇಕು. ಎಣ್ಣೆ ಹಾಕೊಂಡು ಚೆನ್ನಾಗಿ ನಾದ್ಕೋಬೇಕು. ಸಾಫ್ಟ್ ಆಗಿ ಆಗತ್ತೆ. ಯಾಕಂದ್ರೆ ಅವಾಗ ಗಂಟ್ ಗಂಟ್ ಇದ್ದಿದ್ದೆಲ್ಲ ಹೋಗ್ಬಿಡತ್ತೆ ಆ ತರ ನಾದ್ದಾಗ. ಇವಾಗ ಎಣ್ಣೆ ಹಾಕೊಂಡು ಕೈಗೆ ಅದನ್ನ ರೌಂಡ್ ಆಗಿ ಉಂಡೆ ಮಾಡಿ ಇಟ್ಕೊಬೇಕು. ನಾನಿಲ್ಲಿ ಉಂಡೆನ ಎಷ್ಟು ಬೇಕು ಅಷ್ಟು ನಿಮಗೆ ಕನ್ಸಿಸ್ಟೆನ್ಸಿ ಸೈಜು ಎಷ್ಟು ಮಾಡ್ತೀರಾ ಅದು ತಕ್ಕನಂತೆ ಮಾಡ್ಕೊಳ್ಳಿ. ನಾನಿಲ್ಲಿ ಈ ಸೈಜಿಗೆ ಮಾಡ್ಕೊಂಡಿದ್ದೀನಿ. ನಮಗಿಷ್ಟು ಸಾಕಾಗತ್ತೆ. ಸಾಫ್ಟ್ ಆಗಿ ಬಂದಿದೆ ನೋಡಿ. ಇವಾಗ ರೆಡಿ ಆಗಿದೆ ಹೂರ್ಣ. ನೋಡಿ, ನಿಮ್ಗೆ ಗೊತ್ತಾಗ್ತಿದೆ ಸಾಫ್ಟ್ ಆಗಿದೆ. ಹಿಟ್ಟುನು ಸಾಫ್ಟ್ ಆಗಿರ್ಬೇಕು, ಹೂರ್ಣನು ಸಾಫ್ಟ್ ಆಗಿರ್ಬೇಕು. ಒಂದ್ ಗಟ್ಟಿಯಾಗಿ ಇನ್ನೊಂದ್ ಸಾಫ್ಟ್ ಆಗಿ ಆ ತರ ಬರ್ಬಾರ್ದು, ಎರಡು ಪರ್ಫೆಕ್ಟ್ ಆಗಿ ಇರ್ಬೇಕು. ಇವಾಗ ನಾನು ಅದು ಹೂರ್ಣನ ರೆಡಿ ಮಾಡಿ ಇಟ್ಕೊಂಡಿದ್ದೀನಲ್ವಾ, ಅದು ಎಲ್ಲದು ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಮೈದಾ ಹಿಟ್ಟನ್ನ 2 ಅವರ್ ನೆನೆಸಿದ್ದೀನಿ. ಅದನ್ನ ಇವಾಗ ನಾನು ಇದು ಹೋಳಿಗೆ ತರ ನಾನು ಹಾಕೊಂಡು ಅದನ್ನ ಫಿಲ್ ಮಾಡ್ಕೊತಾ ಇದ್ದೀನಿ. ಫಿಲ್ ಮಾಡ್ಕೊಂಡು ಈಗ ಚೆನ್ನಾಗಿ ಈಗ ಹೋಳಿಗೆ ತರ ಲಟ್ಟಿಸ್ಕೋಬೇಕಾಗತ್ತೆ. ನೋಡಿ, ಫಿಲ್ ಮಾಡ್ಕೊಂಡಿದ್ದೀನಿ. ಇವಾಗ ಪರ್ಫೆಕ್ಟ್ ಆಗಿದೆ ಈ ಕನ್ಸಿಸ್ಟೆನ್ಸಿ. ಈ ಹೋಳಿಗೆ ಕವರು ನಾನು ಊರಿಂದ ತಂದಿದ್ದು, ನನಗಿಲ್ಲಿ ಅವೈಲಬಲ್ ಇರ್ಲಿಲ್ಲ ನಮ್ಮ ಮನೆಯಲ್ಲಿ, ಅದಕ್ಕೋಸ್ಕರ ನಾನು ಊರಿಂದ ತಂದೆ. ನೋಡಿ, ಇವಾಗ ನಾನಿಲ್ಲಿ ಎಣ್ಣೆ ಹಾಕಿ ಈ ಹೋಳಿಗೆ ಪೇಪರು ಸುಡಲ್ಲ, ಅದಕ್ಕೋಸ್ಕರ ನಾನು ಹೋಳಿಗೆ ಪೇಪರನ್ನು ಯೂಸ್ ಮಾಡ್ತಾ ಇದ್ದೀನಿ. ಇವಾಗ ನಾನು ಇದನ್ನ ಲಟ್ಟಿಸ್ಕೊಂತೀನಿ. ಎಷ್ಟು ತೆಳು ಬೇಕೋ ಅಷ್ಟು ಲಟ್ಟಿಸ್ಕೋಬಹುದು. ನಿಮಗೆ ಕನ್ಸಿಸ್ಟೆನ್ಸಿ ದಪ್ಪ ಬೇಕು ಅಂದ್ರೆ ದಪ್ಪನೂ ಲಟ್ಟಿಸ್ಕೋಬಹುದು, ತೆಳುಗ್ ಬೇಕು ಅಂದ್ರೆ ತೆಳುಗು ಲಟ್ಟಿಸ್ಕೋಬಹುದು. ಕೆಲವರು ಸ್ವಲ್ಪ ಮೈದಾ ಹಿಟ್ಟನ್ನ ಗಟ್ಟಿ ನೆನ್ಸಿರ್ತಾರೆ, ಅವರು ಹಿಟ್ಟಾಕಿ ಲಟ್ಟಿಸ್ಕೊಂತಾರೆ. ನಾನು ಸ್ವಲ್ಪ ಮೈದಾ ಹಿಟ್ಟು ಮತ್ತೆ ಹೂರಣ ಎರಡು ಸ್ವಲ್ಪ ತೆಳುಗ್ ತಗೊಂಡಿರೋದ್ರಿಂದ ನಾನಿಲ್ಲಿ ಎಣ್ಣೆ ಹಾಕಿ ಲಟ್ಟಿಸ್ತಾ ಇದ್ದೀನಿ. ನೋಡಿ, ಸೇಮು ಹೋಳಿಗೆ ನೀವೇನು ಬೆಲ್ಲದ ಹೋಳಿಗೆ ಮಾಡಿರ್ತೀರೋ ಅದೇ ತರನೇ ಬರತ್ತೆ, ಸಾಫ್ಟ್ ಆಗಿ. ಈ ತರ ತೆಳುಗೆ ಲಟ್ಟಿಸ್ಕೋಬೇಕಾಗತ್ತೆ. ನಾನಿವಾಗ ಇದನ್ನ ರೆಡಿ ಆಗಿದೆ ಇವಾಗ ಹೋಳಿಗೆ. ನಾನಿವಾಗ ಹಂಚನ್ನ ಕಾಯಕ್ ಇಟ್ಟಿದ್ದೀನಿ. ಇವಾಗ ಹಂಚ್ ಮೇಲೆ ಎಣ್ಣೆ ಹಾಕ್ಬಿಟ್ಟು ಇದನ್ನ ಹಾಕೊಂಡ್ಬೇಕಾಗತ್ತೆ. ನೋಡಿ, ಈಗ ಕರೆಕ್ಟ್ ಆಗಿದೆ ಈ ಸೈಜು. ಈ ಬಿಳಿ ಹೋಳಿಗೆ ಜೊತೆಗೆ ಎಣ್ಗಾಯಿ ಕೂಡ ಮ್ಯಾಚ್ ಆಗತ್ತೆ. ಯಾವ ಕರಿ ಬೇಕಾದ್ರೂ ತಿನ್ಬೋದು. ಪನ್ನೀರ್ ಬಟರ್ ಮಸಾಲ ಆಗಿರ್ಬೋದು, ಪನ್ನೀರ್ ಕರಿಗಳು, ಹಾಗೆ ಮಟರ್ ಕರಿಗಳು ಯಾವ್ದ್ ಬೇಕಾದ್ರೂ ತಿನ್ಬೋದು. ಈ ಬಿಳಿ ಹೋಳಿಗೆ ಜೊತೆಗೆ ಒಳ್ಳೆ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ಈ ಮದ್ವೆ ಮನೆಗಳಲ್ಲೆಲ್ಲ ಕೊಡ್ತಾರಲ್ವಾ, ನೀವು ತಿಂದಿರ್ತೀರಾ, ತುಂಬಾ ಚೆನ್ನಾಗಿರತ್ತೆ ಟೇಸ್ಟ್ ಇದ್ರದ್ದು. ಹಾಗೆ ಅದ್ರ ಜೊತೆಗೆ ನಾವು ಇವಾಗ ಮಾವಿನ ಹಣ್ಣು ಸೀಸನ್ ಆಗಿರೋದ್ರಿಂದ ನಾನು ಸೀಕರಣೆ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ನಿಮ್ಗೆ ಯಾವ್ದು ಇಷ್ಟ ಆಗತ್ತೆ ಇದಕ್ಕೆ ಜೊತೆಗೆ ಕಾಂಬಿನೇಷನ್ನು ಅದನ್ನ ನೀವು ಮಾಡ್ಕೊಬೋದು. ನೋಡಿ, ಈಗ ಚೆನ್ನಾಗಿ ಉಬ್ತಾ ಇದೆ. ಈ ತರ ಉಬ್ಬಿ ಬರತ್ತೆ ಚೆನ್ನಾಗಿ. ನೀವು ಸ್ವಲ್ಪ ಇನ್ನೂ ಒಂದ್ ಸ್ವಲ್ಪ ದಪ್ಪ ಮಾಡ್ಕೊಂಡ್ರೆ ಇನ್ನೂ ಚೆನ್ನಾಗಿ ಫುಲ್ಲು ಉಬ್ಬಿ ಬರತ್ತೆ. ಇವಾಗ ಬಿಳಿ ಹೋಳಿಗೆ ರೆಡಿ ಆಗಿದೆ. ತುಂಬಾನು ಸೀದಿಸ್ಬಾರ್ದು, ಯಾಕಂದ್ರೆ ನಾವು ಅಕ್ಕಿ ಹಿಟ್ಟೆಲ್ಲ ಬೇಯಿಸಿರ್ತೀವಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಬೇಯಿಸಿದ್ರೆ ಸಾಕಾಗತ್ತೆ. ಈ ಕಲರಿಗೆ ಬಂದ್ರೆ ಸಾಕಾಗತ್ತೆ, ತುಂಬಾ ರೋಸ್ಟ್ ಮಾಡಕ್ ಹೋಗ್ಬಾರ್ದು. ನೋಡಿ, ಈ ಕನ್ಸಿಸ್ಟೆನ್ಸಿಗೆ ಇರ್ಬೇಕು. ಇವಾಗ ಬಿಳಿ ಹೋಳಿಗೆ ರೆಡಿ ಆಗಿದೆ. ನಾವಿವಾಗ ಸೀಕರಣೆ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಅನ್ನ ನೋಡ್ಕೊಂಡ್ ಬರೋಣ. ನಾನಿಲ್ಲಿ 2 ಮಾವಿನ ಹಣ್ಣು ತಗೊಂಡಿದ್ದೀನಿ, ದೊಡ್ಡದಿದೆ ಸೈಜು, ಯಾಕಂದ್ರೆ ನಾನು ಬಾದಾಮ್ ತಗೊಂಡಿದ್ದೀನಿ. ನೀವು ಬೇಕಾದ್ರೆ ರಸ್ಪುರಿಯಲ್ಲೂ ಮಾಡ್ಕೋಬಹುದು. ನಾನಿಲ್ಲಿ ಬಾದಾಮಲ್ಲಿ ಮಾಡ್ತಾ ಇದ್ದೀನಿ. ಹಾಗೆ ಒಂದ್ 6 ಬಾಳೆಹಣ್ಣು ಸಿಪ್ಪೆ ತೆಗ್ದಿಟ್ಕೊಂಡಿದ್ದೀನಿ. ಅರ್ಧ ಕಪ್ ಕಾಯಿ ತುರಿ, ಅರ್ಧ ಕಪ್ ಬೆಲ್ಲ, ಒಂದ್ 2-3 ಏಲಕ್ಕಿ ತಗೋಬೇಕಾಗತ್ತೆ. ಈಗ ಒಂದು ಪಾತ್ರೆಗೆ ನಾನು ಬೆಲ್ಲ ಹಾಕೊಂತಿದ್ದೀನಿ, ಒಂದ್ ಅರ್ಧ ಕಪ್ಪು. ಇನ್ನೂ ನೀವು ಪುಡಿ ಮಾಡಿ ಹಾಕೋಬಹುದು ಬೆಲ್ಲ.
ಅದನ್ನ ನಾನು ಕರಗ್ಸಕ್ಕೆ ಅಂತ ಸ್ವಲ್ಪ ನೀರ್ ಹಾಕೊಂತೀನಿ. ಅದು ನೀರ್ ಹಾಕೊಂಡ್ರೆ ಸ್ವಲ್ಪ ಕರಗ್ತಾ ಇರತ್ತೆ. ನಾವು ಈಗ ಮಾವಿನ ಹಣ್ಣು, ಬಾಳೆಹಣ್ಣು ಎಲ್ಲ ಹೆಚ್ಕೊಳ್ಳೋ ತನಕ ಅದು ಸ್ವಲ್ಪ ಕರಗ್ತಾ ಇರತ್ತೆ. ಅದಕ್ಕೋಸ್ಕರ ನಾನು ಸ್ವಲ್ಪ ನೀರ್ ಹಾಕೊಂಡಿದ್ದೀನಿ. ಹಾಗೆ ಅದ್ರ ಜೊತೆಗೆ ಏಲಕ್ಕಿ ಇಟ್ಕೊಂಡಿದ್ನಲ್ವಾ, ಅದು ಕೂಡ ಹಾಕೊಂತಾ ಇದ್ದೀನಿ. ಇವಾಗ ಬಾಳೆಹಣ್ಣಿದೆ ಅಲ್ವಾ, ಬಾಳೆಹಣ್ಣನ್ನ ನಾನು, ಕೆಲವರು ಬಾಳೆಹಣ್ಣನ್ನ ಯೂಸ್ ಮಾಡಲ್ಲ ಶೀಕರಣೆಗೆ, ತುಂಬಾ ಜನ ಕಡಿಮೆ ಇದು ಯೂಸ್ ಮಾಡೋದು ಬಾಳೆಹಣ್ಣು. ಬಾಳೆಹಣ್ಣು ಹಾಕಿ ಮಾಡಿ ತುಂಬಾ ಚೆನ್ನಾಗಿರತ್ತೆ ಟೇಸ್ಟು. ಇವಾಗ ನಾನೊಂದು 6 ಬಾಳೆಹಣ್ಣು ತಗೊಂಡಿದ್ದೆ, ಅದನ್ನ ಹಾಕೊಂಡಿದ್ದೀನಿ, ಸಣ್ಣದಾಗಿ ಕಟ್ ಮಾಡಿ ಹಾಕೊತಾ ಇದ್ದೀನಿ. ಹಾಗೆ ಅದ್ರ ಜೊತೆಗೆ ನಾನು ಮಾವಿನ ಹಣ್ಣು ಕೂಡ ಹಾಕೊತಾ ಇದ್ದೀನಿ. ಈ ಶೀಕರಣೆ ಜೊತೆಗೆ ನಾವು ಬರೇ ಬಿಳಿ ಹೋಳಿಗೆ ತಿನ್ಬೇಕು ಅಂತ ಏನೂ ಇಲ್ಲ, ಚಪಾತಿಗೂ ತಿನ್ಬೋದು, ದೋಸೆಗೂ ತಿನ್ಬೋದು, ಹಾಗೆ ಪೂರಿಗಂತೂ ಒಳ್ಳೆ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ಪೂರಿಗೂ ತಿನ್ಬೋದು, ತುಂಬಾ ಚೆನ್ನಾಗಿರತ್ತೆ. ನಾನಿವಾಗ ಮಾವಿನ ಹಣ್ಣಿನ ಸಿಪ್ಪೆ ಎಲ್ಲ ತೆಗ್ದು ಸಣ್ಣದಾಗಿ ಕಟ್ ಮಾಡಿ ಹಾಕೊಂತಿದ್ದೀನಿ. ಅದು ಸಿಪ್ಪೆಯಲ್ಲಿರೋ ಪಲ್ಪನ್ನು ಕೂಡ ನಾನು ಆಮೇಲೆ ಹಾಕೊಂತೀನಿ. ನಾನಿವಾಗ ಸಣ್ಣದಾಗಿ ಹೆಚ್ಚಿ ಹಾಕೊಂತಾ ಇದ್ದೀನಿ ಮಾವಿನ ಹಣ್ಣು. ನೋಡಿ, ನಾನಿಲ್ಲ ಎಲ್ಲ ಕ್ಲೀನಾಗಿ ಕಟ್ ಮಾಡಿ ಹಾಕೊಂಡಿದ್ದೀನಿ. ನೋಡಿ, ಇವಾಗ ನಾನು 2 ಮಾವಿನ ಹಣ್ಣು ಕೂಡ ಚೆನ್ನಾಗಿ ಸಣ್ಣದಾಗಿ ಹೆಚ್ಚಿ ಹಾಕೊಂಡಿದ್ದೀನಿ. ನಿಮಗೆ ಏನಾರ ಪಲ್ಪ್ ಇತ್ತು ಅನ್ಸಿದ್ರೆ ಸಿಪ್ಪೆಯಲ್ಲಿ ಅದನ್ನು ತೆಗ್ದು ಹಾಕೋಬಹುದು ಇದಕ್ಕೆ. ಇವಾಗ ನಾನು ಇದನ್ನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಕಾಯಿ ತುರಿ ಹಾಕೊಂಡು, ಕಾಯಿ ತುರಿ ಹಾಕೋದ್ರಿಂದ ಒಳ್ಳೆ ಟೇಸ್ಟ್ ಇರತ್ತೆ, ಹಾಗೆ ಥಿಕ್ನೆಸ್ಸು ಬರತ್ತೆ. ಹಾಗೆ ಇದು ನಿಮಗೆ ಕಟ್ ಮಾಡಿರೋದ್ರಲ್ಲಿ ದಪ್ಪ ಅನ್ಸಿದ್ರೆ ಸ್ವಲ್ಪ ಮ್ಯಾಶ್ ಮಾಡ್ಕೋಬಹುದು. ನಾನಿಲ್ಲಿ ಮ್ಯಾಶ್ ಮಾಡ್ಕೊಂಡಿದ್ದೀನಿ ಸ್ವಲ್ಪ, ನೋಡಿ ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಇವಾಗ ಸೀಕರಣೆ ರೆಡಿ ಆಗಿದೆ. ತುಂಬಾ ಚೆನ್ನಾಗಿ ಬರತ್ತೆ ಟೇಸ್ಟು. ಬಿಳಿ ಹೋಳಿಗೆಗೂ ಸೀಕರಣೆಗೂ ಒಳ್ಳೆ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ಹಾಗೆ ಬಿಳಿ ಹೋಳಿಗೆ ಜೊತೆಗೆ ನಾನ್ ವೆಜ್ ಕೂಡ ಮಾಡ್ಕೋಬಹುದು ನೀವು. ಚಿಕನ್ ಕರಿ ಆಗ್ಲಿ ಏನ್ ಬೇಕಾದ್ರೂ ನೀವು ಮಾಡ್ಕೋಬಹುದು ನಾನ್ ವೆಜ್ ಅಲ್ಲೂ. ಈಗ ಸೀಕರಣೆ ರೆಡಿ ಆಗಿದೆ. ನೀವು ನಿಮ್ಮ ಮನೇಲಿ ಮಾಡ್ಬಿಟ್ಟು ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನಾನು ನಿಮಗೆ ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.